ప్రస్తుతానికి పదివాళ్ళు అంటే వాళ్ళు అలాగే చెప్తుంది హాజర

ಈ ಗುಲಾಬಿ

이 보나 보나 안 보나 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 보 보나 보나 ಮಂಚ ಮಾರ್ಗೇರು ಅದೇ ಬೇರೆ ಆವತಾರ <laughs> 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 ಏೌ ದೇಮ್ಮಾ ನೀ ಮನಸಮ್ಮ ನೀ बोलो ಹೊರುಳಾ ನೀ ದೇವೆನ ಕಬಲ ಈ ದೇವಸಭಾ ಚಿಂತನೆ ಬಂತಾ ಮುಕ್ಕೊಳಗೆ ನಾ ಚಾಲನ ತಿಂಗಾ ಅಂತರಿಗ ನಿತ್ರಚಿ ಇಟ್ವಿ ಅಮ್ಮಾ ನಿತ್ರಮ್ಮಾ ಆಗ್ವಾಚಿ ಪಟ್ಟಪಗಳು ಬಡಬಡಾ ಜರಲು ನಿತ್ರವಷ್ಟೇ ಸರಳೇ ಉಂತಾ ಅಮ್ಮಾ ಹ್ ಲೇ ದೇವೆನ ಕನ್ನೆ ಓದೇ ಹಂಗಿತ್ರಾ ಹಂಗಿತ್ರಾ ಆ ಇಲ್ಲಿ ಶೇಜ್ ಜಮೂಸ್ತನವಿದೋಟಿ